ಎಲ್ಲೇ ಅವಳು? ಎಲ್ಲ ನಿನ್ನ ಮಗಳು?
ರೀ ಅದು ಅದು ಎಲ್ಲೋದ್ಲ ಕಾಣೆ, ಬೆಳಿಗ್ಗೆನೆ ಕಾಲೇಜ್ಗೆ ಹೋಯ್ತೀನಿ ಅಂತ ಹೋಗ್ಬಿಟ್ಟು ಇಷ್ಟೊತ್ತಾದ್ರು ಇನ್ನೂ ಬಂದೇ ಇಲ್ಲ.
ನನಗೆ ಗೊತ್ತು ಇದು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ಅಲ್ಲ, ಏನು ಹಂಗೆ ಅಳತೆ ಮೀರಿ ಬೆಳ್ಸೋದಂಗೆ ಮಕ್ಕಳನ್ನೇ ಒಂಚೂರು ತಿಳುವಳಿಕೆ ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ಎಲ್ಲಿಗೋಗಿದ್ದಾಳು?
ರೀ ಎಲ್ಲೋಗಳತ್ತ ನಾನು ಏನು ಹೇಳನೆ, ಒತ್ತಾರೆ ಹೋಯ್ತೀನಿ ಅನ್ಕೊ ಹೋದ್ಲು, ಇನ್ನೂ ಬಂದೇ ಇಲ್ಲ ಮನೆಗೆ.
ಏನು ಏನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಕ್ಕಂತ ಹೋಗ ಬತ್ತಕ್ಕೆ.
ಗೊತ್ತಾಳೆ ಸುಮ್ಮನಿರಿ.
ಬತ್ತಾಳೆ ಬತ್ತಾಳೆ ಕಾಯ್ಕೊಂಡು ಕೂತ್ಕೋ, ಬತ್ತಾಳೆ ಕಾಯ್ಕೊಂಡು ಕೂತ್ಕೋ ಬಾ. ಯಾವನ್ ಕುಟ್ಟು ಓಡೋಗಿದ್ದಾಳೋ ಏನೋ.
ರೀ ಇದ್ಯಾಕೆ ಹಿಂಗೆ ಮಾತಾಡಿರಿ ನೀವು?
ಇನ್ನೇನು ಮಾತಾಡೋರು? ಟೈಮ್ ಎಷ್ಟು? ನಾಳೆ ಎಂಟು ಗಂಟೆ ರಾತ್ರಿ ಆಗದೆ. ಇನ್ಯಾವಾಗ ನಿನ್ನ ಮಗಳು ಬರೋದು? ಇನ್ಯಾವಾಗ? ಕಾಲೇಜ್ ಬಿಡೋದು ನಾಲ್ಕು ಗಂಟೆಗೆ ಬಿಡ್ತದೆ. ಅಮ್ಮಮ್ಮ ಅಂದ್ರೆ ಐದು ಗಂಟೆ ಐದುವರೆ ಮನೇಲಿ ಇರ್ಬೋದಲ್ಲ, ಎಂಟು ಗಂಟೆ ಆಗೋದಿಲ್ಲ, ಇನ್ನೂ ಬಂದಿಲ್ವಲ್ಲ, ಏನು ಅರ್ಥ? ಏನು ಅರ್ಥವಲ್ಲೇ? ಎಲ್ಲೋಗಳು ಎಲ್ಲಿ ಹಾಳು ಬಿದ್ದೋಗಳೆ ಅಂತ ಅನ್ನೋದು. ಅಲ್ಲ ಬೇಡ, ಸೇರಿಸ್ಬೇಡ ಕಾಲೇಜ್ಗೆ, ಮದುವೆ ಮಾಡೋದ ಅಂದ್ಬಿಟ್ಟು ನಾನು ಅಷ್ಟು ಬಗ್ಗೆ ಅಂತ ಹೇಳಿದ್ರು ನನ್ನ ಮಾತು ಕೇಳಲಿಲ್ಲ. ನನಗೆ ಗೊತ್ತು ಇವೆಲ್ಲ ನಿನ್ನ ಪ್ಲಾನ್ ಅಂದ್ಬಿಟ್ಟು ಕಳ್ಸಿದ್ಯಾ ಕಳ್ಸಿದ್ಯಾ ಹೇಳು ನೀನೇ.
ಥೂ ಇದ್ಯಾಕೆ ಹಿಂಗೆಲ್ಲ ಮಾತಾಡಿರಿ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಥೂ ನೋಡಿ, ನಾನು ಅಂತೆ ಬುದ್ಧಿ ಕಲ್ತಿದ್ದೆ ನಾನು. ಎಲ್ಲರೂ ಒಳ್ಳೆ ಮಕ್ಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಾರೋ, ಹಿಂಗೆ ಬುದ್ಧಿ ಕಲಿ ಅಂತ ಯಾರು ಹೇಳ್ಕೊಟ್ಟಾರ ಹಿಂಗೆ ಅಂತ ಇದ್ದೀರಲ್ಲ ನೀವು. ನೀವು ಅನ್ನೋ ಮಾತು ನಿಮಗೆ ಸರಿ ಅನ್ಸದ?
ಇರೋದೇ ಹೇಳ್ತಾರ ನಾನುವೇ.
ಸುನೀತಾ, ಯಾಕವ ಯಾಕ್ಲ ಮಗ?
ಏನು ಯಾಕವ ಏನು ಯಾಕೆ? ನಮ್ಮ ಮಾನ ಮರುವುದಿನ ಕಳ್ದ್ಬಿಟ್ಟು ಓದ್ಲಿಕ್ಕಂತ ಸುಮ್ಕಿರು.
ಯಾರ್ಲ ಇದೆಲ್ಲ ಹಿಂಗೆ ಮಾತಾಡಿಯ ನೀನು?
ಇನ್ಯಾರು? ಮಗಳು.
ಏನು ಹೇಳ್ತಿದ್ದ ನಾವು ಇವನು ಬಾಲಿಟಕ, ಅವ್ನು ಹೇಳೋದು ಒಂದು ಅರ್ಥ ಆಯ್ಕಿಲ್ಲ. ಮತ್ತೆ ಪ್ರೀತಿ ಕಾಲೇಜ್ ಮುಗಿಸ್ಕೊ ಮನೆಗೆ ಬಂದಿಲ್ಲ ಕಣತೆ. ಅಲ್ಲಿ ಎಂಟು ಗಂಟೆ ಆಗದೆ, ಎಲ್ಲೋಗಿದ್ದಾಳೋ ಏನೋ ಒಂದು ಗೊತ್ತೈತಿಲ್ಲ. ಅಯ್ಯೋ ನಿನ್ನ ಬಾಲಿಟಕ ಇದಕ್ಕೆ ಹಿಂಗೆ ಕೂತಿದ್ದಿ ಮತ್ತೆ? ಹೋಗಿ ನೋಡಲ್ಲ ಅದು ಎಲ್ಲೋಗಿದ್ದಾಳೆ ಅಂತ.
ಎಲ್ಲೋಗಳಂತ ಏನು ಹೇಳಿ? ಇನ್ನೇನು ಇನ್ನೇನು ಅದೇ ಕಣ್ಣಿ ಕೇಳ್ಬೇಕಾಯ್ತದೆ ಅಷ್ಟೇ. ಎಲ್ಲೋಗಳಂತ ಚೆನ್ನಾಗೇ ಗೊತ್ತಲ್ಲ ಇನ್ನೇನು. ಎಲ್ಲ ಓಡೋಗಿದ್ದಾಳೆ ನಾವು ಹೆಸರು ಕಟ್ಕೊಂಡು.
ರೀ ಹಂಗೆ ಹೋಗಿರಕ್ಕಿಲ್ಲ ಕಣ್ರಿ ಅವಳು.
ಸಾಕು ಸುಮ್ ಕೂತ್ಕವ, ಎಲ್ಲ ನಿಂದೆ ನಾಟಕ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ.
ಅದಕ್ಲ ಮಗ, ಅದಕ್ಲ ಹಂಗೆಲ್ಲ ಮಾತಾಡಿಯ ನೀನು? ಅವಳು ಎಲ್ಲ ಮಾಡಿದ್ಲು, ಅವಳು ಏನು ಮಾಡಿದ್ಲು ಅಂತ ಹಂಗೆ ಮಾತಾಡಿಯ ನೀನು? ಸುಮ್ಮನಿರು ಬಾಯಿ ಮುಚ್ಕೊಂಡು.
ಮಾತಾಡೋದಲ್ಲ ಹೆಂಗೆ ಹೆಂಗೆ ನನ್ಗೆ ಗೊತ್ತಿರೋ ಕೋಪಕ್ಕೆ ಅದೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಯೋಗ್ಯತೆಗೆ ಬೆಂಕಿ ಕಾಯುಳ ಏನು ಅವತಾರಗಳ ಆಡ್ತಾಳ ಅವತಾರಗಳ.
ಎಲ್ಲಿ ಹೋಗಳ ಏನು ಅನ್ನೋದು ನಾವು ಸಿ ಹೋಗಿ ನೋಡಲ್ಲ, ಇದಕ್ಕೆ ಹೆಂಗೆ ಆಡ್ತಾ ಇದೀನಿ ನೀನು? ನೋಡಲ್ಲ ಹೋಗಿ ಎದ್ದಿ ನೋಡ್ಕೊಬರಕ್ ಹೋಗಿ.
ಏನು ನೋಡ್ಕೊ ಬಂದಾರು?
ಹೋಗಿ ಹುಡ್ಕೋಗೋದು ಎಲ್ಲಿದ್ದಾಳು ಅಂತ. ಇದೇನು ಮಗ ಹಿಂಗೆ ಹೇಳ್ತಾವನಲ್ಲ ಇವನು? ಎಲ್ಲಿಗೋದ್ಲು ಇಷ್ಟೊತ್ತು ಕಂಟ್ಲುವೆ? ಎಂಟು ಗಂಟೆ ಗಂಟೆ ಏನು ಕೆಲಸ? ಎಲ್ಲಿಗೋದ್ಲೋ ಏನೋ ಕಾಣಕರತ್ತೆ, ಎಲ್ಲೋದ್ಲೋ ಏನೋ ಕಾಣೆ, ಅದು ಏನು ಕತೆ ನನಗೊಂದು ಅರ್ಥ ಆಯ್ತಿಲ್ಲ ನನಗೆ. ಹಾಳ್ಗರೆಯವಳೇನೋ ನಮ್ಮ ನನ್ನ ಹೊಟ್ಟೆ ಉರ್ಸಕ್ಕೆ ಹುಟ್ಟೋಳ, ನನ್ನ ಹೊಟ್ಟೆಯಲ್ಲಿ ಕಿತ್ತೋದ್ಬಿಟ್ಟೆ ಏನ. ಸುಮ್ಮನಿರು ಬೈಬೇಡ, ಸುಮ್ಕಿರತ್ತಾಗೆ ಸಮಾಧಾನ ಮಾಡ್ಕೊ. ಅಯ್ಯೋ ನಮ್ಮದೇ ತಪ್ಪುಗ ಸುಮ್ಕಿರವ ಮಾತೆ ಸಾಕು. ಹರಿಸಂಗೆ ಪ್ರೀತಿ ಹರಿಸಂಗೆ ಪ್ರೀತಿ ಅಂದ್ಬಿಟ್ಟು ಈಗ ಬೇರೆ ಮದುವೆ ಆಗು ಅಂದ್ರೆ ಹೆಂಗದಲ್ಲ ಅವಳು? ಅದಕ್ಕೆ ಮತ್ತೆ ಹೇಳೋದು ಮಕ್ಳಿಗೆ ಚಿಕ್ಕ ವಯಸ್ಸಿಂದನೂ ಮನ್ಸು ತುಂಬೇಡ್ದು ಬೇಡ್ದವದ್ದ ಅನ್ನೋದು ಇದಕ್ಕೆ. ಮತ್ತೆ ಎಲ್ಲನೂ ಹೇಳಿ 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 ಮನ್ಸು ತುಂಬಿಟ್ಟು ಮಕ್ಳಿಗೆ ಇವತ್ತು ಅವ್ರ ತಪ್ಪು ಅಂತ ಹೆಂಗನಕ್ಕದದು? ತಪ್ಪು ಮಾಡಿದವ್ರು ನಾವಾಗಿ. ಏನೋ ಕಾಣಕನಂತೆ ನನಗಂತೂ ಏನು ಮಾಡಬೇಕು ಅಂತಾನೆ ತಲೆನೇ ಓಡ್ತಿಲ್ಲ ನನಗಂತೂ. ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಈ ಪ್ರೀತಿ ಎಲ್ಲೋದ್ಲೋ ಏನೋ ಒಂದು ಗೊತ್ತೈತಿಲ್ಲ. ಫೋನ್ ಮಾಡಿವೆ, ಫೋನ್ ಸ್ವಿಚ್ ಆಫ್ ಬರ್ತದೆ, ಸ್ವಿಚ್ ಆಫ್ ಮಾಡ್ಕೊಂಡವಳೆ. ಬಾಲಿಟಾಕ ಯಾಂತ ಕೆಲಸ ಮಾಡ್ಬಿಟ್ಟು ಹೋದ್ಲು. ಅಯ್ಯೋ ಕಾಣೆ ಕಣ ಮತ್ತಾಗೆ ಕಾಣೆ. ಏನು ಮಾಡೋದು ಒಸಿ ಕುಂದನ ಈಗ ನಿನ್ನ ಗಂಡ? ಅದೇ ಮೊನ್ನೆವೇ ಅಂತ ಸಾಕು, ಏನಾರು ಸಿಕ್ಕು ಸಾಕು ಅಂತ ಕಾಯ್ತಾ ಇರ್ತಾನೆ. ಸರಿಯಾಗಿ ಸಿಕ್ಕದಲ್ಲ ಇನ್ನೇನು. ಅಯ್ಯೋ ಕರ್ಮಕ ತೋಗತ್ತಾಗೆ ಇರೋದಿದ್ಲು ಸುಮ್ಮನೆ ಇರ್ದಾನೆ ಬಿಟ್ಟು ಹೆಂಗ ಒಪ್ಸೂಟ ಆಗದಂದನೆ ಬಿಟ್ಟು ಈಗ ಯಾಕವ ಹಿಂಗೆ ದುಡ್ಕೋ ಕೆಲಸ ಮಾಡ್ಬಿಟ್ಟು ಹರಿಸುನ್ ಫೋನ್ ಫೋನ್ ಮಾಡಿ ನೋಡದೆ. ಮಾಡಿದೆ ಕಣತೆ, ಅವ್ನ ಫೋನು ಸ್ವಿಚ್ ಆಫ್ ಆಗದೆ. ಓ ಹಂಗಾರೆ ಹೋಗೋಳೆ ಕತ್ ಬಿಡು, ಹೋಗೋರೆ ಕತೆ. ಎಲ್ಲ ಹೊಂಟೋಗಿ ಮದುವೆ ಆಗಕ್ಕೆಲ್ಲ ಹೊಂಟೋಗರೆ ಕಣ್ ಮಗ.
ನೋಡ್ರತ್ತೆ ನೋಡಿ, ಈ ಥರ ಮಾನ ಮರುದಿ ಕಳಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ಇವಳು. ನಮ್ಮ ಮಾನ ಮರುದಿ ನನ್ನ ಕಳೆದು ಬಿಟ್ಟು ಹೋದ್ಲಲ್ಲ ಇವಳು. ಬಾಯಲ್ಲಿ ಮುನ್ನಾಕ ಇವಳು ತಿತ್ತಿ ಮಾಡ, ಇವಳು ಅಪ್ಪ ಮಾಡ, ಇವಳು ಗುದ್ದ ತೆಗಿಯ ದರದ್ರ ಗುಂಡೆ. ನನ್ನ ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೋದ್ಲಲ್ಲ. ಅಯ್ಯೋ ಶಿವನೇ, ಅಷ್ಟು ಭಾಗ್ಯದಿಂದ ಹೇಳಿದ್ರು ಕೇಳಲಿಲ್ವಲ್ಲ ಇವಳು. ಇವಳಿಗೆ ನಮಗಿಂತ ಅವನೇ ಹೆಚ್ಚಾಗಿದ್ನ. ನಮಗೆ ಮದುವೆ ಮಾಡಕ್ಕೆ ಗೊತ್ತಿತ್ತಿಲ್ವತ್ತೆ, ನಮಗೆ ಎಲ್ಲರೂ ಮಾಡ್ತಿತ್ತಿಲ್ವತ್ತೆ. ನಾಳೆಗೆ ಗಣ್ಣವ್ರು ಬರ್ತಾರೆ ಅಂತ ಹೇಳ್ದೆ ವಿಷಯ ತಿಳಿಸ್ತೆ, ಅದಕ್ಕೆ ಹೊಂಟೋಗಳೆ ಇವತ್ತೇ ಕನತೆ, ಇವತ್ತೇ ಹೊಂಟೋಗಳೆ ಬಾಯಲ್ಲಿ ಮುನ್ನಾಕ. ಸುಮ್ಮನಿರವ, ಸುಮ್ಮನಿರೋ, ಅಳ್ಬೇಡ. ಏನತ್ರ ಅಷ್ಟೇ, ಏನು ಉಪಯೋಗ ಇಲ್ಲ, ಸುಮ್ಮನಿರು. ನೀವು ಈಗೆಲ್ಲ ಮೊದಲು ಎಚ್ಚರಿಸ್ಕೋಬೇಕಾಗಿತ್ತು. ಸುಮ್ಮನಿರು. ಆ ತೊಡಗಾಲಿ ಬಂದು ಕೇಳಿದ್ರೆ ಹಂಗಾರೆ ಮದುವೆನೇ ಮಾಡ್ಕೊಡ್ಬೋದಾಗಿತ್ತು. ಆರು ಕಾಸಲಾಗದು ಮೂರು ಕಾಸಲ್ಲಿ ಮಾಡಿ ಹೆಂಗೋ ಸುತ್ತಾಕ್ಬಿಟ್ಟು ಕಳಿಸ್ಬೋದಾಗಿತ್ತು. ಆ ತೊಡಗಾಲಿನೂ ಬಂದು ಕೇಳಲಿಲ್ವಲ್ಲವ, ಏನು ಎಂತು ಅಂತವ. ಏನಾರು ಒಂಚೂರು ಮನ್ಸ್ಕ ಕಂಡ್ಲ ನೋಡು. ಹಾಂ, ಈಗ ಈಗ ಸರಿ ಆಯ್ತಾ? ಅವನು ಸ್ವಿಚ್ ಆಫ್ ಮಾಡ್ಕೊಂಡವನೇ ಅಂದ್ರೆ ಇಬ್ಬರು ಎದ್ದವ್ರೆಕಂತ ಹಾಕು, ಎಲ್ಗೋ ಎದ್ದವ್ರೆಕನ. ಸುಮ್ಮನಿರು. ಏನು ಯಾಕತ್ತೀಯ ನಿನ್ನ ಹತ್ರ ಈಗ ಏನು ಸರಿ ಅದದ? ನೆನ್ನೆ ತಾನೇ ಕುಂತ್ಕೊಂಡು ಗಿಳಿಗೆ ಹೇಳಂಗೆ ಹೇಳ್ದೆ, ನಿಮ್ಮ ಅಪ್ಪ ಎಲ್ಲಿ ಒಪ್ತದೋ ಅಲ್ಲ ಆಗ್ಬಿಟ್ಟು ಹೋಗವ ಸುಮ್ಮನೆ, ನಿಮ್ಮ ಅಪ್ಪನಿಗೆ ನಿನ್ನ ಮನ್ಸು ಬೇಜಾರು ಮಾಡಬೇಡ ಅಂತ ಎಲ್ಲ ಅಷ್ಟು ಅದೇ ಹೇಳಿದ್ರು. ನನ್ನ ಮಾತ ಕೇಳಲಿವಲ್ಲತ್ತೆ ಇವಳು, ನನ್ನ ಮಾತ ಕೇಳ್ತಾರೆ ನಮಗೆ ಈ ಥರ ನಾವು ಕೊಟ್ಬಿಟ್ಲಲ್ಲತ್ತೆ. ನಾನು ಹೆಂಗೆ ತಡ್ಕೊಳ್ಳೋನೆ, ನಾನು ಹೆಂಗೆ ತಡ್ಕೊಳ್ಳನೆ? ಈಗ ಹೊಸಿ ಕುಂತಾನ ನಿಮ್ಮ ಮಗ, ಏನು ಮಾಡೋದು ಏನು ಒಂದು ಗೊತ್ತೈತೆ ಇಲ್ಲ ಕಣತ್ತೆ. ಸುಮ್ಮನಿರ ಆಯ್ತು, ಸುಮ್ಕೆ ನೋಡದ ನೋಡದ ಒತ್ತಾಗ ಬಂದ್ಗಿಂದಳೋ ಹೆಂಗೋ ಯಾರು ಗೊತ್ತು. ಸುಮ್ಮನಿರು ನೋಡದ, ಹೋಗಿದಳೋ ಇಲ್ವೇಯೋ ಯಾರು ಗೊತ್ತವ. ಸುಮ್ಮನಿರು, ನೋಡಕ್ಕಾಯ್ತದೆ. ಅವಳು ಯಾವತ್ತೂ ಐದು ಗಂಟೆಗೆಲ್ಲ ಮನೆಗೆ ಬರ್ತಿದ್ಲಲ್ಲತ್ತೆ, ಇವತ್ತು ತಾನೇ ಇಷ್ಟೊಂದು ಲೇಟ್ ಆಗಿರೋದು. ಅವಳು ಯಾವತ್ತಾನೆ ಎಂಟು ಗಂಟೆ ಗಂಟೆ ಇರ್ತಿದ್ಲು, ಐದು ಗಂಟೆ ಐದುವರೆ ಅದಕ್ಕೆಲ್ಲ ಮನೆಗೆ ಬರ್ತಿದ್ದವಳು. ಇವತ್ತು ಹಿಂಗೆ ಬರ್ನಿವಲ್ಲ, ನನಗೆ ಈ ಥರ ಮಾಡ್ತಾಳೆ ಅಂತ ಕನಸು ಒಂದ್ಸಲ ನಾನು ಅನ್ಕೊಂಡಿದ್ದಿಲ್ಲ ನಾನು ಕಣತೆ. ಮಕ್ಕಳನ್ನ ನಂಬಿ ನಾವು ಕಾಲೇಜ್ ಕಳ್ಸೋದೇ ತಪ್ಪತ್ತೆ, ನಾವು ಹಂಗಾರೆ ಕಾಲೇಜ್ ಕಳ್ಸೋದೇ ತಪ್ಪ. ಈ ಕೆಲಸ ಮಾಡಬೇಕಾಗಿತ್ತ ಇವಳು. ನಮ್ಮ ಅಮ್ಮನಿಗೆ ಏನನ್ನೋದು ಏನೋ ನಮ್ಮ ಅಪ್ಪ ಅನ್ನೋದು ಇವಳು ಅರ್ಗು ಮಾಡ್ಕೊಂಡಿವಲ್ಲ. ಗಿಳಿ ಗಿಳಗೆ ಹೇಳ್ದೆ ಬೆಳಕನವ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಅವ್ನು ಕೇಳ್ದವ್ದರ್ಥಕ್ಕೆ ಏನು ಓದಿ ನೀನು ಏನು ಮದುವೆ ಮಾಡ್ಕೊಳ್ಳದ ಕೇಳಿ ಕೇಳಿ ನಾವು ಕಾಲಿಗೆ ಬಿದ್ದು ಮಾಡೋಕ್ಕಾಗದ ಅಂತ ಅಷ್ಟು ಭಾಗ್ಯ ಎಲ್ಲ ಹೇಳಿದ್ರು. ನನ್ನ ಮಾತು ಕೇಳಲಿಲ್ವಲ್ಲ. ಈ ಥರ ನೋವು ಕೊಡಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು ಕಾಣೆ. ಅಯ್ಯೋ ಕಾಣೆ ಕಣವತ್ತಾಗೆ, ಏನು ಈ ಕಾಲದ ಮಕ್ಕಳನ್ನ ಹೆಂಗೆ ನಂಬೋದು ಹೆಂಗೆ ಬಿಡೋದು? ನಾನು ಅವತ್ತೇ ಹೇಳ್ದೆ, ನಾನು ಕಾಲೇಜ್ ಸೇರ್ಸ್ನೆ ಬಿಡಿ ಇಬ್ಬರೂ, ಆ ಸಾವಸ್ವೆ ಬೇಡ, ಹೋಗಿ ಒಂದು ಎರಡೆರಡು ವರ್ಷ ಒಕ್ತನ ಕಲ್ಸ್ಬಿಟ್ಟತ್ತಾಗ ಮದುವೆ ಮಾಡಿ ಕಳ್ಸೋದ ಅಂತ. ನಮ್ಮ ಮಾತ್ಕೊಳ ಕೇಳಿಲ್ಲ ನೀವು, ಸುಮ್ಮನಿರು. ಅಯ್ಯೋ ಹಂಗದೆ ಅನ್ಕೊಳ್ಳೋದು, ವಿದ್ಯಾವಂತರಾಗಲಿ ನಮ್ಮ ಮಕ್ಕಳು ಬುದ್ಧಿವಂತರಾಗಲಿ ಅಂತ ಅನ್ನೋದೇ ತಪ್ಪ. ನಾವು ಹೆಂಗೋ ನಾಲ್ಕರಂತೆ ಬದುಕಲಿ, ಎಲ್ಲರಂತೆ ನಮ್ಮ ಮಕ್ಕಳು ಇರಬೇಕು, ಓದಬೇಕು, ಏನಾದ್ರು ಒಂದು ಉದ್ಯೋಗ ತಗೋಬೇಕು ಅನ್ನೋದು ಆಸೆ ಪಡೋದೇ ತಪ್ಪತ್ತೆ ಇವತ್ತಿನ ಕಾಲದ ಮಕ್ಕಳಲ್ಲಿ. ತು ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣತ್ತೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದೇನು ಕತೆ ಅದೋ ಏನು ಕಾಣೆ. ಭಗವಂತನ ದಯೆಯಿಂದ ಏನು ತೊಂದರೆ ಆಗದೆ ಸಾಕು. ನೋಡ ಸುಮ್ಮನಿರವ, ನೋಡ ಸುಮ್ಮನಿರು. ಹ್ಞೂ ದಿವಸ ಅವಳಿಗೆ ನಿಮ್ಮ ಗಾನಿ ಮತ್ಕೆ ಫೋನ್ ಮಾಡಿ, ಗಾಯತ್ರಿಗೆ ಫೋನ್ ಮಾಡು ನೋಡದ. ಅವಳೆಲ್ಲತ್ತೆ ಫೋನ್ ಮಾಡ್ಕೊಟ್ಟು ಮಾತಾಡೋಳು, ಎಷ್ಟೋ ದಿವಸ ಆಯ್ತು ಮಾತ್ಬಿಟ್ಟು, ಈಗ ಹೆಂಗತ್ತೆ ಫೋನ್ ಮಾಡೋಣ ನಾನು, ಹೆಂಗೆ ಫೋನ್ ಮಾಡೋಣ ಹೇಳಿ ನೋಡೋದ ತಡಿರುತ್ತೆ. ಇನ್ನೊಂದು ಇವತ್ತಾಗಲಿ ಅದು ಏನಾದದು ಆಗಲಿ ನೋಡೋದ, ಬಂದ್ಗಿಂದಳೆ ಹೆಂಗೆ ಅಂದ್ಬಿಟ್ಟು ಬಂದ್ಲಕ್ಕಂತ ಹೋಗು. ಆಲಯ ಎಂಟು ಗಂಟೆ ರಾತ್ರಿ ಆಗದೆ, ಯಾವಾಗಲೂ ಐದು ಗಂಟೆಗೆಲ್ಲ ಬತ್ತಿದ್ದವಳು, ಇವತ್ತು ಇನ್ನೂ ಬಂದಿಲ್ಲ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ ಯಾವ ಥರ ಅದೇ ಅಂತ. ಹೋಗ್ಲಿ ಹೋಗು, ಹೊತ್ತಾಗೆ ತಲೆಗೆಡ್ಸ್ಕೊಬೇಡ. ಹೋದ್ರು ಹೋಯ್ತಾಳೆ, ಇನ್ನೇನು ಮಾಡೋಕ್ಕಾಗದು, ಸುಮ್ಮನಿರು. ನೋಡದ ಇವು ಹೋಗೋಣಲ್ಲ, ಹುಡುಗಿಡಿಕ ಬಂದ ನೋಡದ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ?
ನೋಡಿ ಇಲ್ಲಿ ಬೆಳಿಗ್ಗೆನೆ ಓದ್ಲು ಪ್ರೀತಿ ಕಾಲೇಜ್ಗೆ ಹೊರ್ಟ್ ಬರ್ತೀನಿ ಅಂದ್ಬಿಟ್ಟು ಇನ್ನೂ ಪತ್ತೆನೇ ಇಲ್ಲ. ಅದು ಎಲ್ಲಿ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಒಂದು ಗೊತ್ತಾಯ್ತಾ ಇಲ್ಲ. ನಮಗೆ ಬೇರೆ ಭಾಳ ಹೆದರಿಕೆ ಆಗ್ಬಿಟ್ಟದೆ. ಎಲ್ಲಿ ಹೋದ್ಲೋ ಏನೋ ಎದ್ದು ಅಂದ್ಬಿಟ್ಟು ಕಾಲೇಜ್ಗೆ ಹೋಯ್ತೀನಿ ಕಣಮ್ಮ ಅಂದ್ಬಿಟ್ಟು ವಾತಾರ್ಲೆ ಓದ್ಲು. ಐದು ಗಂಟೆಗೆ ಯಾವಾಗಲೂ ಬಂದ್ಬಿಡೋಳು ಸ್ಕೂಲ್ಗೆ. ಹೀಗೆ ಯಾಕೋ ಬಂದೇ ಇಲ್ಲ. ಎಲ್ಲಿ ಹೋಗೋಳೆ ಏನು ಅಂತಲೇ ಒಂದು ಗೊತ್ತಾಯ್ತಿಲ್ಲ ನನಗಂತುವೆ. ಹರೀಸನ್ ಫೋನ್ ಫೋನ್ ಮಾಡ್ರೆ ಅವನದು ಸ್ವಿಚ್ ಆಫ್ ಆಗದೆ, ಇವಳು ಫೋನು ಸ್ವಿಚ್ ಆಫ್ ಆಗದೆ. ಏನು ಇಬ್ರು ಒಂಟ್ಗಿಂಟು ಹೋಗ್ಬಿಟ್ರೆ ಏನು ಅನ್ನೋದೇ ಗೊತ್ತಾಯ್ತಿಲ್ಲ ನನಗಂತುವೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಮೊದಲೇ ನಮ್ಮ ಮನೆಯವ್ರಿಗೆ ನಾನು ಕಂಡ್ರೆ ನನ್ನ ಮಗಳು ಕಂಡ್ರೆ ಅಷ್ಟು ಕಷ್ಟಯ್ಯ. ಇನ್ನು ಹಿಂಗೂ ಆಗ್ಬಿಟ್ರಂತೂ ಇನ್ನೂ ಒಸಿ ಮಾತಾಡಾರ ಒಸಿ ಬೋದಾರ ಅವೆಲ್ಲ ಮಾತಾ ಹೆಂಗೆ ಕೇಳಿಸ್ಕೊಳ್ಳೋದು? ನನಗಂತೂ ಏನು ಮಾಡಬೇಕು ಅಂತ ದಿಕ್ಕೆ ತೋರ್ತಾಗ ಆಗೋಗದೆ. ಏನು ಮಾಡೋಣ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಮಗ ಲೋ ವಿಚಾರಿಸ್ತಾ.
ಏನು ಅವೇನು ಸ್ವಾತಿ ಕೇಳಿದೆ ಕ್ಲಾಸ್ಮೇಟ್ ಅಂತ, ಐದು ಗಂಟೆಗೆ ಬಿಡ್ತಂತೆ ಕಾಲೇಜ, ಬತ್ತೀನಿ ನಡಿ ನಾನು, ನೀನು ಹೋಯ್ತಾರ ನಾನು ಬರ್ತೀನಿ ಅಂತಂತೆ.
ರೀ ಸ್ವಾತಿ ಏನಂದ್ಲು?
ಇನ್ನೇನಂದವಳು ಹೇಳ್ತಾರ ಕೇಳಿಸ್ತಾಳೆ ಕಿವಿ ನಿನಗೆ, ನಾನು ಬರ್ತೀನಿ ನಡಿ ಅನ್ಲಂತೆ. ಅವಳು ಬಂದವಳೆ, ಇವಳು ಏನಾದ್ಲು?
ಮಗ ಯಾವ್ದಕ್ಕೂ ಇರಲಿ ಒಂದು ಕಂಪ್ಲೇಂಟ್ ಕೊಟ್ಟಿಯಾ?
ಏ ಕುತ್ಕವ ಸುಮ್ಮನೆ ನೀನು, ಹಂಗೆ ನಿನಗೆ ಕನ್ನಡಿ ಬೇಕು, ಅಲ್ಲಿ ಬೇರೆ ಕಂಪ್ಲೇಂಟ್ ಏನು ಕೊಡಕ್ಕೆ ಹೋದಿಯೇ? ಅವ್ರಿಗೆ ಸುಮ್ಕುಟ್ಟು ಓಡೋಗಳಕತ್ತೆ. ಅದರಲ್ಲಿ ಇನ್ನೇನು ಅನುಮಾನ ಬೇರೆ, ಅದು ಬೇರೆ ಯಾಕೆ ಕಂಪ್ಲೇಂಟ್ ಕೊಡಕ್ಕೆ ಹೋದಿಯೇ? ಹೋದ್ರು ಹೋಯ್ತಾಳೆ, ಇದ್ರ ಇರ್ತಾಳೆ ಹೋಗು. ಅವಳನ್ನ ಬೇರೆ ಹುಡುಕ್ಸಿ ಏನಾಗಬೇಕಾಗಿತ್ತು ಇಲ್ಲಿ? ಮಾನ ಮರೋದಿ ಕಳ್ದ್ಬಿಟ್ಟು ಹೋದವಳು ಸುದ್ದಿ ಯಾಕೀಗ? ಅವಳ ಜನ್ಮಕ್ಕೆ ಬೆಂಕಿ ಅಕ್ಕ, ನನಗೆ ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ಸರಿಯಾಗಿ ಮಾನ ಮರೋದಿ ಕಳ್ದ್ಬಿಟ್ಟು ಹೋದ್ಲು ಒಟ್ಟಿಗೆ ಹೋಗೋದು ಹೋಯ್ತವೆ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಹೋಗು. ದರ್ದ್ರ ಬಡೆತ್ತವೇನ ಈ ಬಡ್ಡೆತ್ತವೇನ ನಮಗೆ ಬುದ್ಧಿಲ್ಲ ಅಷ್ಟೇ, ತಲೆಗೆ ಗಂಟಿಸ್ಕೊಂಡು ನಾವು ಸುಮ್ಮನೆ ನಮ್ಮ ತಲೆ ನಾವು ತಂದ್ಕೊಳ್ಳೋದು ಅಷ್ಟೇ ನಾವು. ಥೂ.
ಸಿಕ್ಕಿಲ್ಲ ಸುಮ್ಮನಿರ್ಲ ಮಗ, ಇದಕ್ಕೆ ಅಡಿಯ ನೀನು ಸುಮ್ಮನಿರ ಆಯಿತು.
ಏನಾಯಿತು ಏನಾಯ್ತವೆ? ಇವ್ರು ಆಡ್ದಂಗೆ ಬಿಟ್ಕೊಂಡು ಬಿಟ್ಕೊಂಡು ಕೂತಿರೋದಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಈ ಥರ ಮಾಡಿದ್ದು. ದರ್ದ್ರ ಬಡ್ಡೆತ್ತವೇನ.